ಹಾಯ್ ಫ್ರೆಂಡ್ಸ್, ಸೀರಿಯಲ್ಸ್ ಅಂತೆ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಶ್ರೀರಸ್ತು ಶುಭಮಸ್ತು ಸೀರಿಯಲ್ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ತುಳಸಿ ಸಮರ್ಥನ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾಳೆ. ಏನು ಅಂದರೆ, ಸಮರ್ಥನ ನೋಡಲು ಪೊಲೀಸ್ ಸ್ಟೇಷನ್ಗೆ ಹೋದಾಗ ಸಮರ್ಥ, ಅಮ್ಮ ನಿನ್ನ ಮಡಿಲಲ್ಲಿ ಮಲಗಬೇಕು ಅನ್ನಿಸ್ತಿದೆ ಅಂತ ಹೇಳ್ತಾನೆ. ಅದನ್ನು ನೆನಪಿಸ್ಕೊಳ್ತಾ ಇರ್ತಾಳೆ. ಅದೇ ಟೈಮ್ಗೆ ಅಭಿ ಬಂದು ಅಮ್ಮ ಅಂತ ಕರೀತಾನೆ. ಆಗ ತುಳಸಿ ಪಾಪು ಅಂತ ಕೂಗ್ತಾಳೆ. ತಿರುಗಿ ನೋಡ್ತಾಳೆ, ಅಲ್ಲಿ ಅಭಿ ಇರ್ತಾನೆ. ಅಭಿ, ಸಮರ್ಥನ ತುಂಬ ಮಿಸ್ ಮಾಡ್ಕೋತಾ ಇದ್ದೀರಾ ಅಲ್ವಾ ಅಂತಾನೆ. ಕೆಳಗೆ ಕೂರ್ತಾನೆ. ತುಳಸಿ, ಅಯ್ಯೋ ಇದೆಲ್ಲ ಏನಪ್ಪ ಅಂತ ಕೇಳ್ತಾಳೆ ಅವನು ಕೆಳಗೆ ಕೂರಿದ್ಕೆ. ಅದಕ್ಕೆ ಅಭಿ, ನೀವು ಸಮರ್ಥನ ತುಂಬ ಪ್ರೀತಿ ಮಾಡ್ತೀರಾ ಅಲ್ವಾ ಅಂತ ಕೇಳ್ತಾನೆ. ತುಳಸಿ ಅಭಿ ಕಾಲು ಒತ್ತುತ್ತಾ ಕುಳಿತು ಇರ್ತಾನೆ. ಅಭಿ, ಇದೆಲ್ಲ ಬೇಡ, ನೀ ಮೇಲೆ ಎದ್ದೇಳು ಅಂತಾಳೆ ತುಳಸಿ. ಅದಕ್ಕೆ ಅಭಿ, ಯಾಕಮ್ಮ ಈ ಮಗನಿಗೆ ಅಮ್ಮನ ಸೇವೆ ಮಾಡೋ ಅದೃಷ್ಟ ಇಲ್ವಾ ಅಂತಾನೆ. ಅದಕ್ಕೆ ತುಳಸಿ, ಯಾರಿಲ್ಲ ಅಂದಿದ್ದು, ಈ ತಾಯಿಗೆ ಮಕ್ಕಳಿಂದ ಮಾಡಿಸ್ಕೊಳ್ಳೋಕೆ ಇಷ್ಟ ಇಲ್ಲ ಅಂತಾಳೆ. ನೀವೆಲ್ಲರೂ ನನಗೆ ಇನ್ನೂ ಪುಟ್ಟ ಮಕ್ಕಳೇ, ನಾನು ನಿಮಗೆ ಸೇವೆ ಮಾಡ್ತೀನೋ ಹೊರತು ನಿಮ್ಮಿಂದ ಸೇವೆ ಮಾಡಿಸ್ಕೊಳ್ಳೋದಿಲ್ಲ ಅಂತ ಹೇಳ್ತಾಳೆ. ಅಭಿ ಅದಕ್ಕೆ ಅದೆಲ್ಲ ನಡೆಯಲ್ಲ, ಹೊಟ್ಟೆಯಲ್ಲಿ ಪುಟ್ಟ ಮಗು ಇಟ್ಕೊಂಡಿರೋ ನೀವು ಮನೆಯಲ್ಲಿರೋ ಎಲ್ಲರಿಗೂ ಪುಟ್ಟ ಮಗುನೇ, ಈಗ ಸುಮ್ಮನೆ ಕೂತ್ಕೊಳ್ಳಿ ಅಷ್ಟೇ ಅಂತಾನೆ ಅಂತಾನೆ. ಹಾಗೆ ಹೇಳಿ ಅಮ್ಮ, ಸಮರ್ಥನ ಕಂಡರೆ ನಿಮಗೆ ತುಂಬ ಪ್ರೀತಿ ಅಲ್ವಾ ಅಂತ ಹೇಳ್ ಕೇಳ್ತಾನೆ. ತುಳಸಿ ಅದಕ್ಕೆ, ಬರೀ ಸಮರ್ಥ ಅಲ್ಲ, ನನ್ನ ಮಕ್ಕಳು ಎಲ್ಲರೂ ಒಂದು ದಿನ ಕಾಣಿಸ್ಕೊಳ್ಳಿಲ್ಲ ಅಂದರೆ ಸಹಿಸ್ಕೊಳ್ಳೋಕ್ಕಾಗಲ್ಲ, ನನ್ನ ಮಕ್ಕಳು ನೋವಲ್ಲಿ ಇರೋದು ನೋಡೋಕ್ಕೆ ಆಗಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಅಭಿ, ಅದು ನಿಜಾನೇ ಅಮ್ಮ, ನಿಮ್ಮ ಈ ಗುಣನೇ ಅದು ನನ್ನ ನಿಜವಾದ ಪ್ರೀತಿ, ರಕ್ತ ಸಂಬಂಧನ ಮೀರಿ ಬಿಡುತ್ತೆ, ನಿಮ್ಮ ಈ ಗುಣಕ್ಕೆ ನಾನು ಸೋತಿದ್ದು ಅಂತ ಹೇಳ್ತಾನೆ. ಅಭಿ, ನಾನು ಅಷ್ಟೊಂದು ವಿರೋಧ ಮಾಡಿದ್ರೂ ನೀವು ನನಗೆ ನನ್ನ ಮಗನಿಗಿಂತ ಹೆಚ್ಚಾಗಿ ಪ್ರೀತಿಯಿಂದ ನೋಡಿದ್ರಿ, ನನ್ನ ಮೇಲೆ ಒಂದು ದಿನಕ್ಕೂ ಕೋಪ ಮಾಡಿಕೊಳ್ಳಿಲ್ಲ, ಬೇಜಾರು ತೋರಿಸ್ತಿಲ್ಲ ಅಂತಾನೆ. ನನ್ನ ಅಮ್ಮನೇ ನಿಮ್ಮ ಜಾಗದಲ್ಲಿ ಇದ್ದರೆ ಒಂದು ಮಾತಾದರೂ ಬೈತಿದ್ರು ಏನೋ, ಆದರೆ ನೀವು ಹೆತ್ತ ತಾಯಿಗಿಂತ ಹತ್ತಿರ ಆಗಿಬಿಟ್ರಿ ಅಂತ ಹೇಳ್ತಾನೆ ಅಭಿ. ಅದಕ್ಕೆ ತುಳಸಿ, ಹೆತ್ತಿಲ್ಲ ಅನ್ನೋದು ಬಿಟ್ಟರೆ ನಾನು ನಿನ್ನ ತಾಯಿನೇ ಅಂತಾಳೆ. ತಾಯಿ ಆಗೋಕೆ ಹೇರಲೇಬೇಕಾಗಿಲ್ಲ, ತಾಯಿಯಂತೆ ಪ್ರೀತಿಸೋ ಪ್ರತಿಯೊಬ್ಬರು ಕೂಡ ತಾಯಿನೇ ಅಂತ ಹೇಳ್ತಾಳೆ ತುಳಸಿ. ಅದಕ್ಕೆ ಅಭಿ, ನನಗೆ ಸಮರ್ಥ ಬಗ್ಗೆ ಯೋಚನೆ ಇದೆ, ಆದರೆ ಅದಕ್ಕಿಂತ ಹೆಚ್ಚಾಗಿ ನಿಮ್ಮ ಬಗ್ಗೆನೇ ಚಿಂತೆ ಆಗ್ತಿದೆ ಅಮ್ಮ. ಇಂಥ ಟೈಮಲ್ಲಿ ಆರೋಗ್ಯ ಕಡೆ ಗಮನ ಕೊಡಬೇಕು, ಆದರೆ ಮನೆಯಲ್ಲಿ ಏನೇನೆಲ್ಲ ನಡೀತಾ ಇದೆ, ಹತ್ತು ನಿಮಿಷನೂ ನಿಮಗೆ ನೆಮ್ಮದಿಯಾಗಿ ಇರೋಕ್ಕೆ ಆಗ್ತಿಲ್ಲ, ಅದಕ್ಕೆ ನಿಮಗೋಸ್ಕರ ಅಂತ ಇದನ್ನು ತಗೊಂಡು ಬಂದೆ ಅಂತ ಹೇಳ್ತಾನೆ. ತುಳಸಿ, ಏನದು ಅಭಿ ಅಂತ ಕೇಳ್ತಾಳೆ. ಅದಕ್ಕೆ ಅಭಿ, ಇದು ನಿಮಗೆ ಇಷ್ಟವಾದ ಹಾಡು ಕೇಳ್ಬೋದು, ಭಕ್ತಿಗೀತೆ ಕೇಳ್ಬೋದು, ರಾಯರ ಹಾಡು ಕೇಳ್ಬೋದು, ನನಗೆ ಗೊತ್ತು ನಿಮಗೆ ಹಾಡುಗಳು ಅಂದರೆ ಇಷ್ಟ ಅಲ್ವಾ, ತುಂಬ ಇಷ್ಟ ಅಂತ ಎಲೆಕ್ಸಾ ಅಂತ ಕೇ ಹೇಳ್ತಾನೆ. ಅದಕ್ಕೆ ಅದು ಅದರ ಹೆಸರು ಎಲೆಕ್ಸಾ ಅಂತೇಳಿ ಎಲೆಕ್ಸಾ ಅಂತ ಹೇಳಿ ಸಾಂಗ್ ಹಾಕ್ತಾನೆ. ಪ್ರಪಂಚ ನೀನೇ ಸಾಂಗ್ ಪ್ಲೇ ಮಾಡ್ತಾನೆ. ಆ ಹಾಡು ಕೇಳ್ತಾ ಕೇಳ್ತಾ ಸಮರ್ಥನ ನೆನಪಿಸಿಕೊಂಡು, ಆ ಸಮರ್ಥ ಸಹಿತ ಇದೇ ಥರನೇ ನನ್ನ ಕಾಲ ಮೇಲೆ ಬಂದು ಮಲಗ್ತಾ ಅಂತ ನೆನೆಸ್ಕೊಂಡು ಭಾವುಕಳಾಗಿ ತುಳಸಿ ಕಣ್ಣೀರು ಹಾಕ್ತಾ ಇರ್ತಾಳೆ ಬೇಜಾರದಿಂದ. ಸೊ ಇವರು ಇಲ್ಲಿ ಅಭಿ ಮತ್ತು ತುಳಸಿಯ ಸಂಭಾಷಣೆ ಮುಗಿಯುತ್ತೆ. Thank you for watching friends. Like ಮಾಡಿ ಇಷ್ಟ ಆದರೆ.